ನಮಸ್ಕಾರ ನಾನು ಓಡಿ ಅಶೋಕ್ ಪೂಜಾರಿ ಅಂತ ಇವಾಗ ಮೊನ್ನೆ ಸಹನಾ ಗ್ರೂಪಿನವರು ನನಗೆ ಕರೆ ಮಾಡಿ ಒಂದು ನಿಮ್ಮ ಸಮಾಜಮುಖಿ ಸೇವೆಗೆ ಒಂದು ಸನ್ಮಾನ ಮಾಡಿದ್ದೇವೆ ಮಾಡ್ಲಿಕ್ಕಿದ್ದೇವೆ ಅಂತ ನನ್ನ ಕರೆ ಮಾಡಿದ್ರು ನನಗೆ ತುಂಬಾ ವಿಶೇಷವಾಯ್ತು ಅನ್ನೋ ಅವರು ಕರೆ ಮಾಡಿದ್ದಕ್ಕೆ ಆ ನಂತರ ಹೋದೆ ನಾನು ಸನ್ಮಾನ ಕಾರ್ಯಕ್ರಮಕ್ಕೆ ಹೋದೆ ಅದರ ಸನ್ಮಾನ ಕಾರ್ಯಕ್ರಮದಲ್ಲಿ ನಮ್ಗೆ ಹಲವಾರು ಒಂದು ಹದಿನಾಲ್ಕು ಜನಕ್ಕೆ ಸನ್ಮಾನ ಮಾಡಿದ್ರು ಅದ್ರ ಜೊತೆಗೆ ನಮ್ಮ ಈ ಜಾನ್ ಡಿಸೋಜ್ ಈ ವಿಜಯ ಕರ್ನಾಟಕ ಪತ್ರಿಕೆಯವರು ಆ ದಿನ ಸನ್ಮಾನ ಸ್ವೀಕರಿಸಿದ್ದಾರೆ ಆ ಸನ್ಮಾನ ಸ್ವೀಕರಿಸಿದ ನಂತರ ನನಗೆ ಕೂಡಲೇ ಕರೆ ಮಾಡಿದ್ರು ಅಶೋಕ್ ಪೂಜಾರ ನೀವು ನನ್ನ ಸನ್ಮಾನದಲ್ಲಿ ಒಂದಿಷ್ಟು ಅವರ ಯಾವುದು ಹಣವನ್ನು ನೀಡಿದ್ದಾರೆ ಅಂದ್ರೆ ಗೌರವಧನ ನೀಡಿದ್ದಾರೆ ಆ ಗೌರವಧನವನ್ನ ನನಗೆ ಕರೆ ಮಾಡಿ ನಿಮ್ಮ ಸಾಮಾಜಿಕ ಮುಖ ಸೇವೆಗೆ ನೀವು ತೊಡಿಸಿಕೊಳ್ಳಿ ಇದನ್ನ ಅನ್ನುವಂಥದ್ದು ಭಾವನೆಯಿಂದ ನಂಗೆ ವ್ಯಕ್ತಪಡಿಸಿ ರಾತ್ರಿನೇ ಕಾಲ್ ಮಾಡಿದ್ದಾರೆ ತದನಂತರ ನಾನು ಬೆಳಗ್ಗೆ ಬರ್ತೇನೆ ಸರ್ ನನ್ಗೆ ಸಿಗಲಿಕ್ಕೆ ಆಗೋದಿಲ್ಲ ಈಗ ಸಮಯ ಇಲ್ಲ ಅಂತ ಹೇಳಿ ನಾನು ಬೆಳಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಾನು ಕರೆ ಮಾಡಿದ್ರು ಹಾಪೀಸಿಗೆ ಬನ್ನಿ ಅಂತ ಹೇಳಿ ಹಾಪೀಸಿಗೆ ಬಂದು ನೋಡುವಾಗ ಅವರು ಅವ್ರ ಕೈಯಿಂದಲೇ ನನಗೆ ಆ ಅವರು ಗೌರವದನ್ನ ಗೌರವಧನ ಕೊಟ್ಟಿದ್ದರನ್ನ ಕವರಲ್ಲಿ ನಾನು ಕೊಟ್ಟಿದ್ರು ಇದನ್ನ ನಾನು ಲಾಸ್ಟ್ ಟೈಮ್ ನಮ್ದು ರಾಜೇಶ್ ಅವರ ವ್ಯಕ್ತಿ ನನಗೆ ಕರೆ ಮಾಡಿದ್ರು ಅಂದ್ರೆ ಮಗು ಆರಾಮಿಲ್ಲ ಆ ಮಗು ತುಂಬಾ ಕಷ್ಟದಲ್ಲಿತ್ತು ಬಡತನದಲ್ಲಿತ್ತು ಅನ್ನುವಂಥದ್ದು ನೆನಪು ಮಾಡಿದ್ರು ನನಗೆ ನಮ್ದು ಟೀಮ್ ನಾವು ಗ್ರೂಪ್ ಮಾಡಿದ್ವಿ ಮೂವತ್ತೈದನೇ ಫಲಾನುಭವಿ ನಾವು ಅದರಲ್ಲಿ ಈ ಈ ತಿಂಗಳಲ್ಲಿ ನಮಗೆ ಮೂವತ್ತೈದು ಫಲ ಮೂರು ತಿಂಗಳಾಗಿದೆ ಅದು ಮೂರು ವರ್ಷ ಆಗಿದೆ ಆ ಸಂಘಟನೆ ಕಟ್ಟಿ ಅದು ಮೂವತ್ತೈದನ ಫಲ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ನಾವು ಪೇಮೆಂಟ್ ಮಾಡಿದೆ ಆದರೆ ಅದು ನಮ್ಮ ಕೋಡಿ ಭಾಗಕ್ಕೆ ಸೀಮಿತವಾಗಿ ಉಂಟದು ಹೊರಗಡೆ ಕೊಡ್ಲಿಕ್ಕೆ ಆಗಿದೆ ನನಗೆ ಒಂಥರ ಮುಜುಗುರ ಉಂಟಾಗ್ತಿತ್ತು ನಾನು ಬರ್ಲಿಕ್ಕೆ ನಾನು ಬಂದು ಬಂದ್ರೆ ಇಲ್ಲಿ ಬಂದ್ರೆ ಏನಾದರೂ ಸಹಾಯ ಮಾಡ್ಬೇಕಲ್ವ ಅನ್ನುವಂಥದ್ದು ಆದ್ರೆ ಈಗ ಈ ನಿನ್ನೆ ಒಂದು ಜಾನ್ ಡಿಸ್ ನನಗೆ ನಂಗೆ ಆ ಹಣವನ್ನ ಕೊಟ್ಟಿದ್ದ ತುಂಬಾ ಅದು ಎಷ್ಟು ಅನುಕೂಲ ಆಯ್ತು ಅಂದ್ರೆ ಈ ಮಗುವಿಗೆ ನಂಗೆ ಸಡನ್ ನೆನಪಾಗಿದ್ದೆ ಈ ಮಗುವಿಗೆ ಕೊಡ್ಬೇಕನ್ನುವಂತ ಮನಸ್ಸ ರೀತಿಯಲ್ಲಿ ನಾನು ಒಂದಿಷ್ಟು ನಮ್ಮ ಸೇವಕರನ್ನ ಕರೆದುಕೊಂಡು ಬಂದು ಇಲ್ಲಿ ಆ ಮಗುವಿಗೆ ಅದೆಷ್ಟು ಹಣ ನನಗೆ ಗೊತ್ತಿಲ್ಲ ಒಂದಿಷ್ಟು ಇವರು ಸಹ ಸಹಕಾರ ಕೊಟ್ಟಿದ್ದಾರೆ ಹಾಕಿ ಸಹಕಾರ ಕೊಟ್ಟಿದ್ದಾರೆ ಮಗುವಿಗೆ ಕೊಡ್ಬೇಕಂದೇಳಿ ಈ ಮಗುವಿನ ನೋಡಿದ್ರೆ ಅನಿಸ್ತದೆ ಯಾಕಾಗಿ ಈ ಜೀವನ ಭಾವನೆ ಬರ್ತಾ ಇತ್ತು ಖಂಡಿತವಾಗ್ಲು ಈ ಮಗುವಿನ ನೋಡಿ ನೀವು ಪರಿಸ್ಥಿತಿ ನೋಡಿ ಆ ತಾಯಿಗೆ ಎಷ್ಟು ನೋವಾಗಿರ್ಬೋದು ಒಂದು ತಾಯಿಗೆ ಆ ತಂದೆಗೆ ಎಷ್ಟು ನೋವಾಗಿರ್ಬೋದು ದಯವಿಟ್ಟು ಈ ಹಿಂದೆ ವಾಟ್ಸಪ್ ಮಾಡಿದ್ರೆ ಆ ಮಗುವಿನ ಹೆಸರಲ್ಲಿ ವಾಟ್ಸಪ್ ಮಾಡಿದ್ರೆ ಆದ್ರೆ ಯಾರು ಕೂಡ ರೆಸ್ಪೆನ್ಸ್ ಇಲ್ಲ ಅಂದ್ರೆ ಯಾಕಂದ್ರೆ ಇವಾಗ ಆ ಎಲ್ಲ ಇದೆ ಇದೆ ಯಾವ್ದಂದ್ರೂ ವಾಟ್ಸಪ್ ಹಾಕುದು ಗೂಗಲ್ ಮ್ಯಾಪ್ ಹಾಕುದು ಅದು ಹಣ ಕೇಳುದು ಅಂದ್ರೆ ಎಲ್ಲ ಕಡೆ ಅದೇ ಆಗಿಬಿಟ್ಟಿದ ಸಾಮಾನ್ಯವಾಗಿ ಬಿಟ್ಟಿದಂತ ಆ ಮಗುವಿಗೆ ಒಂದ್ ರೂಪಾಯಿ ಒಂದು ಅಷ್ಟು ಹಾಕಿದಕ್ಕೆ ಆರ್ ಸಾವಿರ ರೂಪಾಯಿ ಅಷ್ಟು ಬಂದಿದಂತೆ ಕೇವಲ ಆರ್ ಸಾವಿರ ರೂಪಾಯಿ ಆದ್ರೆ ಆ ಮಗುವಿಗೆ ತಿಂಗಳಿಗೆ ಒಂದು ಹತ್ತೆರಡ್ ಸಾವಿರ ರೂಪಾಯಿ ಖರ್ಚು ಉಂಟು ಆ ಮಗುವಿಗೆ ತಿಂಗಳಿಗೆ ಈ ಮಗುವಿನ ತಿಂಗಳಿಗೆ ಲಕ್ಷ ಖರ್ಚಿತ್ತು ಮತ್ತೆ ಈ ಒಂದು ನಾಲ್ಕೂವರೆ ಐದು ಲಕ್ಷ ರೂಪಾಯಿ ಆ ಮಗುವಿಗೆ ಆಪರೇಷನ್ ಮೂಲಕ ಖರ್ಚು ಮಾಡಿದ್ರೆ ಖಂಡಿತವಾಗ್ಲು ಗುಣ ಆಗತ್ತೆ ಅಂತ ಭರವಸೆ ದೊಡ್ಡ ಅಮೌಂಟ್ ಅಲ್ಲ ಇದು ಯಾಕಂದ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ಓಟ್ ಮಾಡುವಂತ ಈ ಈ ಸಮಾಜ ಈ ಕೇವಲ ಒಂದು ಐದು ಲಕ್ಷ ಓಟ್ ಮಾಡಲಿಕ್ಕೆ ಹಿಂಜರಿಯೋದಿಲ್ಲ ಖಂಡಿತವಾಗ್ಲು ಈ ಮಗುವಿನ ನೋಡಿ ಒಂದಿಷ್ಟು ಸೇವೆಗಳನ್ನ ನಾವು ಇದು ಮಾಡುವ ಅನ್ನುವಂತ ಭಾವನೆ ವ್ಯಕ್ತ ವ್ಯಕ್ತಪಡಿಸಿ ಆ ಮಗುವಿಗೆ ತಿಂಗಳಿಗೆ ಒಂದು ಹನ್ನೆರಡು ಹದಿನೈದು ಹದ್ ಹನ್ನೆರಡರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ ದಯವಿಟ್ಟು ಯಾರಾದರೂ ದಾನಿಗಳು ಈ ಮಗುವಿನ ಪರಿಸ್ಥಿತಿ ನೋಡಿ ಅವರ ತಾಯಿಯ ಪರಿಸ್ಥಿತಿ ನೋಡಿ ಅದು ಅದು ಬಡಿಗೆ ಮನೆಯಲ್ಲಿದ್ದಾರೆ ಮನವಿ ಸಹಿತ ಇಲ್ಲ ಅವರಿಗೆ ಅವ್ರು ಯಾವ ಪರಿಸ್ಥಿತಿಯಲ್ಲಿ ಇರಬಹುದು ಅಂತ ಹೇಳಿ ನಮಗೆ ಆ ರೀತಿ ಪರಿಸ್ಥಿತಿ ಬಂದರೆ ನಾವು ಏನು ಮಾಡಲಿಕ್ಕೆ ಆಗುತ್ತೆ ದಯವಿಟ್ಟು ಸಾರ್ವಜನಿಕ ಬೈಂದೂರು ಕುಂದಾಪುರ ಎಲ್ಲ ಭಾಗದ ಸಾರ್ವಜನಿಕರಲ್ಲಿ ದಾನಿಗಳಲ್ಲಿ ಕೇಳ್ತಾ ಇದ್ದೇನೆ ಈ ಮಗುವಿಗೆ ಸಣ್ಣ ರೀತಿಯಲ್ಲಿ ಆದರೂ ನನ್ನ ಸಹಾಯ ಮಾಡಿ ಅನ್ನುವಂತಹ ನಿಮ್ಮಲ್ಲಿ ಕಳಕಳಿ ವಿನಂತಿಸುತ್ತಾ ನನ್ನ ವಿನಂತಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಧನ್ಯವಾದ ಶ್ರೀ ಕ್ಷೇತ್ರ ಕೋಡಿ ವಾಟ್ಸಪ್ ಗ್ರೂಪ್ ರಿಜಿಸ್ಟರ್ಡ್ ಹಾಗೂ ಸಮನತಂ ಶ್ರೀ ಕ್ಷೇತ್ರ ಕೋಡಿ ವಾಟ್ಸಪ್ ಗ್ರೂಪ್ ಹಾಗೆ ಕುಂದಾಪುರ ಸ್ನೇಹಿತರನ್ನು ಸೇರಿ ನಾವು ಕೋಡಿ ಅಶೋಕ್ ಪೂಜಾರಿಯವರೊಂದಿಗೆ ಇವತ್ತು ವಿಠಲ್ವಾಡಿ ಗ್ರಾಮದ ಒಂದು ಬಾಡಿಗೆ ಮನೆ ಶ್ರೀಮತಿ ಸುಮಲತಾ ಸುಮಲತಾ ಮಗು ಅನಾರೋಗ್ಯದಿಂದ ಬಳುತ್ತಿರುವಂಥ ಮಗುವಿನ ಹೆಸರು ಸುಮಿತ್ ಸುಮಿತ್ ಅಂತ ಈ ಮಗು ಸಾಮಾನ್ಯ ಐದು ವರ್ಷ ಪ್ರಾಯದಲ್ಲಿ ಪ್ರಾಯದವರೆಗೆ ಮಗು ಸರಿ ಇದ್ದು ನಂತರ ಮಗುವಿಗೆ ಕೊಡುವತಕ್ಕಂಥ ಈ ಇಂಜೆಕ್ಷನ್ ಮೂಲಕ ಮಗುವಿಗೆ ಅನಾರೋಗ್ಯ ಆಗಿ ಈಗಾಗಲೇ ಈ ಮಗುವಿನ ಮಗುವಿನ ಚಿತ್ರ ಕೂಡ ನಾವು ತೋರಿಸ್ತಾ ಇದ್ದೇವೆ ಈ ಮಗುವಿಗೆ ಸಾಮಾನ್ಯ ಈಗ ಹದಿಮೂರು ವರ್ಷ ಆದರೆ ಮಗು ಈವಾಗಲೇ ಒಂಥರ ಮುರಿದು ಬಿದ್ದಾಗೇ ಇದೆ ಭಾರಿ ಕಷ್ಟ ನೋಡುವುದೇ ಕಷ್ಟ ಆಗ್ತಿದೆ ಇರಲಿಕ್ಕೆ ನಿರ್ದಿಷ್ಟವಾದ ಸ್ಥಳ ಇಲ್ಲ ಅವರಿಗೆ ಹಾಗೆ ಮನೆ ಕೂಡ ಇಲ್ಲ ಬಾಡಿಗೆ ಮನೆಯಲ್ಲಿರ್ತಕ್ಕಂಥ ಸುಮ್ಮ ಸುಮ್ಮ ಸುಮಲತಾ ಸುಮಲತಾ ಅವರು ಈ ಮಗುವಿನ ಆರೈಕೆಯಲ್ಲಿ ಇವರ ಜೀವನವನ್ನು ಇಟ್ಟಿದ್ದಾರೆ ಬಡತನದ ಬೇಗೆಯಲ್ಲಿ ಬಳಲುತ್ತಿರುವಂಥ ಸುಮಲತಾ ಅವರು ಈ ಮಗುವಿನ ಮುಂದಿನ ಭವಿಷ್ಯತನ್ನು ಉಜ್ವಲ ಆಗಲಿ ಅಂತೆ ಹಾರೈಸುತ್ತಾ ಅವರು ಭಾರಿ ಒಂದು ನಿರೀಕ್ಷೆಯಲ್ಲಿದ್ದಾರೆ ಮೊನ್ನೆ ತಾನೇ ತಾರೀಕು ಹತ್ತರಂದು ಸಾನಾ ಗ್ರೂಪ್ ಸಂಸ್ಥೆಯವರು ಕೋಡಿ ಕ್ಷೇತ್ರ ಕ್ಷೇತ್ರ ಕೋಡಿ ಅಶೋಕ್ ಪೂಜಾರಿಯವನು ಪೂಜಾರಿಯವರನ್ನು ಸನ್ಮಾನಗೊಳಿಸುವ ಜೊತೆಯಲ್ಲಿ ನಮ್ಮ ಪತ್ರಕರ್ತರಾದ ವಿಜಯ ಕರ್ನಾಟಕ ಪತ್ರಕರ್ತರಾದ ಜಾನ್ ಇವರನ್ನು ಕೂಡ ಆ ಸಮಯದಲ್ಲಿ ಸನ್ಮಾನಿಸಿದ್ದಾರೆ ಆ ಒಂದು ಸನ್ಮಾನಿತ ಸ್ಥಳದಲ್ಲಿ ಅವರಿಗೆ ಒಂದು ಕೂಡ ಏನೋ ಒಂದು ಗೌರವಧನವನ್ನು ನೀಡಿರುತ್ತಾರೆ ಅದನ್ನು ಅವರು ಆ ಕವರಲ್ಲಿರುವ ಹಣ ಅದನ್ನು ಓಪನ್ ಮಾಡಿ ನೋಡದೆ ಅಶೋಕ್ ಪೂಜಾರಿ ಅವರ ಪೂಜಾರಿ ಅವರ ಹತ್ರ ಕೊಟ್ಟಿದ್ದಾರೆ ಇದು ನಿಮ್ಮ ಸಮಾಜಮುಖಿ ಕೆಲಸಕ್ಕೆ ಉಪಯೋಗಿಸ್ಕೊಳ್ಳಿ ಯಾರಿಗೇ ಆಗಲಿ ಸಮನತಂ ಇದಕ್ಕೆ ಕೊಡಲಿಕ್ಕೆ ಆಗುವುದಿಲ್ಲ ಅಂತ ಅಶೋಕ್ ಪೂಜಾರಿ ಹೇಳಿದೆ ಯಾಕಂದರೆ ಅದು ನಮ್ಮ ಕೋಡಿಗೆ ಸಂಬಂಧಪಟ್ಟ ವಿಚಾರ ಈ ಹಣ ಹೊರಗಿನಿಂದ ಬಂದ ಹಣ ನಾವು ಹೊರಗೆ ಯಾರಾದರೂ ಕಷ್ಟದಲ್ಲಿರುವಂಥ ಆರೋಗ್ಯದಲ್ಲಿ ಬಳಲುತ್ತಿರುವಂಥ ವ್ಯಕ್ತಿಗೆ ಕೊಡೋಣ ಅಂತ ಅವರ ನಮಗೆ ಕರೆ ಮಾಡಿ ಹೇಳಿದ್ದಾರೆ ಆ ಮುಖೇನ ನಾವು ನಮ್ಮ ಕೌನ್ಸಿಲರಾದ ಶೇಖರ್ ಪೂಜಾರಿ ಅವರು ಹಾಗೆ ನಮ್ಮ ಪ್ರಸಾದ್ ಗಾಣಿಗರು ಹಾಗೆ ನಾಗರಾಜರು ಅವರು ಕಲ್ಪಕ್ಷ ಸದಸ್ಯರು ಇವರೊಂದಿಗೆ ನಾವು ಇಲ್ಲಿ ಈ ತಾಯಿ ಮನೆಗೆ ಬಂದಿದ್ದೇವೆ ಇಲ್ಲಿ ನೋಡುವಾಗ ನಮ್ಮ ಕರುಳು ಕಿತ್ತು ಬರುವಂಥ ಒಂದು ನೋವು ಆಗ್ತಾ ಇದೆ ಮನುಷ್ಯರಿಗೆ ಕಷ್ಟ ಬರಬೇಕು ಆದರೆ ಈ ರೀತಿ ಕಷ್ಟ ಬರಬಾರ್ದು ಇರತಕ್ಕಂಥ ಮಗುವಿಗೆ ಈ ರೀತಿ ಒಂದು ನೋವಿನಲ್ಲಿ ತುಂಬ ವರ್ಷದಿಂದ ಬಳಲುತ್ತಿರುವ ಈ ಮಗುವಿಗೆ ಯಾರಾದರೂ ಕಷ್ಟವನ್ನು ಪರಿಹರಿಸುವಂಥ ದೊಡ್ಡ ವ್ಯಕ್ತಿಗಳು ಸಿಕ್ಕಿದರೆ ಮಗುವಿಗೆ ಒಂದು ಶಸ್ತ್ರಚಿಕಿತ್ಸೆಯ ಅಗತ್ಯ ಇದೆ ಅಂತೆ ಆವಾಗ ಇವರಿಗೆ ಅಭಯ ನೀಡಿದ್ದಾರೆ ವೈದ್ಯರು ಆ ಶಸ್ತ್ರಚಿಕಿತ್ಸೆ ಮಾಡಿದ್ದೇ ಹೋದಾದರೆ ಮಗು ಸರಿಯಾಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿದ್ದಾರಂತೆ ಆದರೆ ಇವರಿಗೆ ಯಾರ ಹತ್ರ ಹೇಳಬೇಕು ಯಾರನ್ನು ಹಿಡಿಬೇಕಂತ ಆ ವಿಷಯ ಗೊತ್ತಿಲ್ಲ ಕಷ್ಟದಲ್ಲಿದ್ದಾರೆ ಯಾಕಂದರೆ ಈ ಬಡ ಜೀವಿಗಳಾದ ಯಾರನ್ನು ಹೋದರೂ ಬೇಡಲಿಕ್ಕೆ ಬಂದಿದ್ದಾರೆ ಅಂತ ತಿಳಿದುಕೊಳ್ಳುವ ಈ ಕಾಲದಲ್ಲಿ ದುಡ್ಡಿದ್ದವರಿಗೆ ಹಣ ಮಾಡುವುದು ರಾತ್ರಿ ಬೆಳಗಾಗುವುದರೊಳಗೆ ಯಾವುದಾದ್ರೂ ಒಂದು ಗ್ರೂಪಿನಲ್ಲಿ ಲಕ್ಷ ಹಣ ಮಾಡಲಿಕ್ಕೆ ಸಾಧ್ಯ ಇದೆ ಈ ಬಡಜೀವಿಗಳು ಏನು ಮಾಡಲಿಕ್ಕೆ ಸಾಧ್ಯ ಪಾಪ ಆದರೆ ಈಗ ಕ್ಷೇತ್ರಕೋಡಿಯವರ ಹತ್ರ ಹೇಳಿದ್ದಾರೆ ಕೋಡಿಯವರು ಒಂದು ಅಭಯ ನೀಡಿದ್ದಾರೆ ಕಲ್ಪರಕ್ಷಾ ಸಂಘದಿಂದ ನಮಗೆ ಕೊಡಲಿಕ್ಕೆ ಒಂದು ಅನುಮತಿ ಸಿಗಬಹುದು ನಮ್ಮ ಸದಸ್ಯರನ್ನೆಲ್ಲ ಒಳಗೂ ಒಳಗೂಡಿ ನಾನು ಮಾತಾ ಮಾತಾಡುತ್ತೇನೆ ಸಣ್ಣ ಮೊತ್ತವಾದರೂ ಬರುವ ಕಲ್ಪರಕ್ಷದ ಮೊದಲನೆಯ ಕಂತು ಈ ಮಗುವಿಗೆ ಕೊಡೋಣ ಅಂತ ಅವರು ತೀರ್ಮಾನ ಮಾಡಿದ್ದಾರೆ ಹಾಗೇ ಆಗಲಿ ದಯವಿಟ್ಟು ನನ್ನದೊಂದು ಪ್ರಾರ್ಥನೆ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಈ ಮಗುವಿನ ಪರಿಸ್ಥಿತಿ ನೋಡಿ ಯಾರಾದರೂ ಸ್ವಲ್ಪ ಸ್ವಲ್ಪ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಣವನ್ನು ನೀಡಿ ಆ ಮಗುವಿನ ಶಸ್ತ್ರಚಿಕಿತ್ಸೆಗೆ ಮುಂದಿನ ದಿನಗಳಲ್ಲಿ ಆ ಮಗು ಎದ್ದು ತಿರುಗುವಂಥ ಒಂದು ಸಂದರ್ಭ ಬರಲಿ ನಿಮ್ಮ ಆರೈಕೆ ನಿಮ್ಮ ಆಶೀರ್ವಾದದಿಂದ ಅಂತ ಹೇಳುತ್ತಾ ಎಲ್ಲರೂ ಈ ಮಗುವಿಗೆ ಕೈಜೋಡಿಸಿ ಮಗುವಿನ ಒಂದು ಆರೋಗ್ಯ ವಿಚಾರವಾಗಿ ಎಲ್ಲರೂ ಕೈ ಜೋಡಿಸಬೇಕಾಗಿ ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ ಹಾಗಂತ ಜಾನ್ ಅವರು ಅವರ ಕೊಟ್ಟಂತ ಆ ಮೊತ್ತವನ್ನು ನಾವು ಈ ಮಗುವಿಗೆ ಕೈಯಲ್ಲಿ ಅಸ್ತನ ಕೊಟ್ಟಿದ್ದೇವೆ ಆದರೆ ಅವರು ಕೂಡ ತಮ್ಮ ಉಪಯೋಗಕ್ಕೆ ಇಟ್ಟುಕೊಳ್ಳದೆ ಆ ಒಂದು ಮೊತ್ತವನ್ನು ಸಾರ್ವಜನಿಕರಾಗಿ ಆಗಿ ಕೊಟ್ಟಿದ್ದ ಕೊಟ್ಟಿರುವುದು ಇದು ಜಾನ್ರವರ ಒಳ್ಳೆತನ ಅವರು ಕೂಡ ಮುಂದೆ ಈ ಮಗುವಿಗೆ ಇನ್ನಷ್ಟು ಅವರ ಸಂಘ ಸಂಸ್ಥೆಗಳಲ್ಲಿ ಸ್ವಲ್ಪ ಸಹಾಯ ಮಾಡಬೇಕಂತ ಅವರ ಹತ್ರ ಕೇಳಬೇಕು ಪತ್ರಿಕೆಯವರು ಸೇರಿಯಲ್ಲ ಏನಾದರೂ ಸಹಾಯ ಮಾಡಬೇಕಂತ ಅವರಲ್ಲಿಯೂ ಕೇಳುತ್ತೇನೆ ಹಾಗೆ ಕ್ಷೇತ್ರಕೋಡಿ ಅಶೋಕ್ ಪೂಜಾರಿ ಅವರು ಕೊಟ್ಟಂಥ ಹಣ ಅವರಾಗಿ ಗುಟ್ಟಿನಲ್ಲಿ ಇಟ್ಕೊಂಡರೂ ಇಟ್ಕೊಳ್ಬೋದು ಅಂತ ವ್ಯಕ್ತಿ ಅವರಲ್ಲ ಕೆಲವರು ಹೇಳ್ತಾರೆ ಮಸ್ತು ಹಣ ಸಮನತ್ತಿನಲ್ಲಿ ಬರ್ತದೆ ಮಸ್ತು ಹಣ ಬೇಕಾದಷ್ಟು ಹಣ ಮಾಡ್ಕೊಂಡಿದ್ದ ಕೊಂಡಿದ್ದಾನೆ ಅಂತ ಆದರೆ ಯಾರಿಗೆ ಯಾರು ಏನೇ ಹೇಳಲಿ ಪ್ರತಿ ತಿಂಗಳ ಲೆಕ್ಕ ಪ್ರತಿ ತಿಂಗಳ ಕೊನೆಯ ದಿನಗಳಲ್ಲಿ ಅವರು ವಾಟ್ಸಪ್ ಮುಖೇನ ಎಲ್ಲ ಲೆಕ್ಕವನ್ನು ಕೊಡ್ತಕ್ಕಂಥ ಒಂದು ನಯೇ ಪೈಸಾ ತಿನ್ನದಂಥ ವ್ಯಕ್ತಿ ಇದ್ದರೆ ಅದು ಕೋಡಿ ಅಶೋಕ್ ಪೂಜಾರಿ ಅವರು ಅವರದ್ದಾದ ಕೆಲಸವನ್ನು ಬದಿಗಿತ್ತು ಬದಿಗಿಟ್ಟು ಅದೆಷ್ಟೋ ಸಮಾಜಮುಖಿ ಕೆಲಸ ದಿನನಿತ್ಯ ಕೆಲವರು ವರ್ಷಕ್ಕೊಂದು ಸಮಾಜ ಸೇವೆ ಮಾಡಿ ನಾನು ಮಾಡಿದ್ದೇನೆ ಅಂತ ಊರು ತುಂಬ ಹೇಳಲಿಕ್ಕೆ ಬಯಸ್ತಾರೆ ಇವರು ಹಾಗಲ್ಲ ಅದೆಷ್ಟೋ ಕಾರ್ಯಕ್ರಮ ದಿನನಿತ್ಯ ಮಾಡ್ತಾ ಇದ್ದಾರೆ ಆದರೆ ಅವರಿಗೆ ನಾನು ಮಾಡಿದ್ದೇನೆ ಇದು ಪ್ರಚಾರ ಮಾಡಬೇಕಂತ ಏನಿಲ್ಲ ಆದರೆ ಒಂದು ಕೆಲವೊಂದು ವಿಷಯ ಅಲ್ಲಿ ಹಾಕ್ತಾರೆ ಆಗದಿದ್ರೆ ನಮ್ಗೆ ಗೊತ್ತಾಗುವುದಿಲ್ಲ ಗೊತ್ತಾಗ್ಬೇಕಲ್ಲ ಇವತ್ತು ನೋಡಿ ಈ ಮಗುವಿನ ವಿಚಾರ ನಾವು ವಾಟ್ಸಪ್ಪಲ್ಲಿ ಹಾಕಲೇಬೇಕು ಯಾಕಂದರೆ ಈ ಮಗುವಿಗೆ ಮುಂದೆ ಆರೋಗ್ಯ ವಿಚಾರದಲ್ಲಿ ಅದೆಷ್ಟು ಹಣ ಬೇಕು ಯಾರಿಂದ ಸಹಾಯ ಆಗಲಿ ಅಂತ ಅದರಲ್ಲಿ ನಾವೊಂದು ದೊಡ್ಡ ಮನುಷ್ಯರಾಗಬೇಕು ನಮ್ಮಲ್ಲಿ ಒಂದು ಹಮ್ಮ ಇದೆ ಅಂತ ಅಲ್ಲ ಒಟ್ಟಾರೆ ಆ ಮಗುವಿಗೆ ಒಳ್ಳೇದಾಗಬೇಕು ಈ ಒಂದು ದೃಷ್ಟಿಯಲ್ಲಿ ನಾನು ಹೇಳುವುದೇನೆಂದರೆ ಎಲ್ಲರೂ ಇಡೀ ನಮ್ಮ ಕುಂದಾಪುರ ತಾಲೂಕಾದ್ಯಂತ ಎಲ್ಲರೂ ಸಹಾಯ ಮಾಡಿ ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ